Filmibeat Kannada YouTube ಚಾನಲ್ಗೆ ಸ್ವಾಗತ. ಕೊನೆಗೂ kurukshetra ಚಿತ್ರಕ್ಕೆ ನಾಯಕಿಯಾದ ಪರಭಾಷಾ ನಟಿ. ಹೌದು, kurukshetra ಸಿನಿಮಾಗೆ ಅವರು ನಾಯಕಿ ಇವರು ನಾಯಕಿ ಅಂತ ದಿನಕ್ಕೊಂದು ಹೆಸರು ಬರ್ತಲೇ ಇತ್ತು. ಆದರೆ ಈಗ ಚಿತ್ರಕ್ಕೆ ಹೀರೋಯಿನ್ಗಳ ಆಯ್ಕೆ ನಿಧಾನವಾಗಿ ಫೈನಲ್ ಆಗಿರುವಂಥದ್ದು. ಪರಭಾಷೆಯ ನಟಿಯೊಬ್ಬರು ಚಿತ್ರದಲ್ಲಿ ನಟಿಸುವುದು ಬಹುತೇಕ ಖಾತ್ರಿಯಾಗಿದೆ. ಇತ್ತೀಚೆಗಷ್ಟೇ ಸಿನಿಮಾದಲ್ಲಿ ಹರಿಪ್ರಿಯ ನಟಿಸುತ್ತಾರೆ ಎಂಬ ಸುದ್ದಿ ಇತ್ತು. ಆಕೆ ಜೊತೆಗೆ ಇದೀಗ ಸಿನಿಮಾದಲ್ಲಿ ಇನ್ನೊಬ್ಬ ನಟಿ ಆಯ್ಕೆಯಾಗಿರುವಂಥದ್ದು. ಹರಿಪ್ರಿಯ ಚಿತ್ರದಲ್ಲಿ ನೃತ್ಯಗಾರ್ತಿಯ ಪಾತ್ರವನ್ನ ಮಾಡಿದ್ರೆ ಪ್ರಮುಖ ಪಾತ್ರದಲ್ಲಿ ಪರಭಾಷೆ ನಟಿ ನಟಿಸ್ತಾ ಇದ್ದಾರೆ. ಈ ಹಿಂದೆ ಕನ್ನಡದಲ್ಲಿ ಸೂರ್ಯಕಾಂತಿ ಎಂಬ ಸಿನಿಮಾ ಮಾಡಿದ್ದಂಥ ನಟಿ ರೆಜಿನಾ ಈಗ ಮತ್ತೆ kurukshetra ಚಿತ್ರದ ಮೂಲಕ ಕನ್ನಡಕ್ಕೆ ಕಾಲಿಡ್ತಾ ಇರುವಂಥದ್ದು. kurukshetra ಸಿನಿಮಾದಲ್ಲಿ ನಟಿ ರೆಜಿನಾ ನಟಿಸುತ್ತಿರುವುದು ಪಕ್ಕಾ ಆಗಿರುವಂಥದ್ದು. ಆದರೆ ಅವರು ಯಾವ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ ಎಂಬುದು ಇನ್ನೂ ಬಹಿರಂಗವಾಗಿಲ್ಲ. ದ್ರೌಪದಿ ಪಾತ್ರಕ್ಕೆ ನಟಿ ರೆಜಿನಾ ಆಯ್ಕೆ ಆಗಿಲ್ಲ. ಸಿನಿಮಾದ ಪ್ರಮುಖ ಪಾತ್ರದಲ್ಲಿ ಅವರು ನಟಿಸ್ತಾ ಇದ್ದಾರೆ ಎಂದು ಮಾತ್ರ ಹೇಳಲಾಗ್ತಾ ಇದೆ. ಅನೇಕ ತೆಲುಗು ಸಿನಿಮಾಗಳನ್ನು ಮಾಡಿರುವಂಥ ರೆಜಿನಾ ಒಳ್ಳೆಯ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ತೆಲುಗಿನಲ್ಲಿ ಅವರ ಶೌರ್ಯ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. kurukshetra ಸಿನಿಮಾದ ಚಿತ್ರೀಕರಣ ಆಗಸ್ಟ್ನಲ್ಲಿ ಶುರುವಾಗ್ತಾ ಇದ್ದು, ಸದ್ಯ ಸಿನಿಮಾಗೆ ಬೇಕಾದ ಎಲ್ಲ ರೀತಿಯ ತಯಾರಿಗಳನ್ನು ನಿರ್ದೇಶಕ naganna ಮಾಡ್ತಾ ಇದ್ದಾರೆ. ನಿಮಗೆ ಅನ್ಸುತ್ತೆ ಈ ಒಂದು ಪರಭಾಷೆ ನಟಿ ರೆಜಿನಾ ಕುರುಕ್ಷೇತ್ರದಲ್ಲಿ ಪ್ರಮುಖ ಪಾತ್ರವನ್ನ ಮಾಡ್ತಾ ಇದ್ದಾರೆ? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.